ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇತ್ತ ಬೆಳಗಾವಿ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಮತ್ತೆ ಮುಂದುವರಿತಾ ಇದೆಯಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಸಾಲವನ್ನ ಮರುಪಾವತಿ ಮಾಡಿಲ್ಲ ಅಂತ ಮನೆ ಸೀಸ್ ಮಾಡಿದ್ದಾರೆ ಸಿಬ್ಬಂದಿಗಳು. ಕೊಟ್ಟಿರುವಂತಹ ಸಾಲ ಪಾವತಿ ಮಾಡಿಲ್ಲ ಅಂತ ಮನೆ ಸೀಸ್ ಮಾಡಿದ್ದಾರೆ. ರಾಯಬಾಗ ತಾಲೂಕಿನ ಚಿಂಚಲಿ ಪಟ್ಟಣದಲ್ಲಿ ನಡೆದಂತಹ ಘಟನೆ ಇದು. ಯಲ್ಲವ್ವ ಮಾಂಗ್ ಅವರಿಗೆ ಸೇರಿದಂತಹ ಮನೆ ಸೀಸ್ ಮಾಡಿದ್ದಾರೆ. ಮನೆ ಕಟ್ಟೋದಕ್ಕೆ ಅಂತ ಮೂರು ಪಾಯಿಂಟ್ ಐದು ಲಕ್ಷ ಹಣ ಫೈನಾನ್ಸ್ನಿಂದ ಸಾಲ ಪಡೆದುಕೊಂಡಿದ್ರು. ಸೊಸೆಯ ಹೆರಿಗೆ ಹಿನ್ನೆಲೆಯಲ್ಲಿ ಹಣ ನೀಡೋದು ಸ್ವಲ್ಪ ತಡವಾಗಿದ್ದಕ್ಕೆ ಮನೆಯನ್ನೇ ಸೀಸ್ ಮಾಡಿಬಿಟ್ಟಿದ್ದಾರೆ. ಸಾಲ ಕಟ್ಟೋದಕ್ಕೆ ಹೋದ್ರೂ ಕೂಡ ಸಾಲ ತುಂಬಿಕೊಳ್ಳೋದಕ್ಕೆ ಅಂತ ಹಿಂದೇಟ್ ಹಾಕ್ತಾ ಇದ್ದಾರೆ. ಅವ್ರು ವಾಪಸ್ ಹಣ ಕೊಟ್ಟರೂ ಕೂಡ ವಾಪಸ್ ಹಣ ತೆಗೆದುಕೊಳ್ತಾ ಇಲ್ಲ. ಮನೆಯನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ಫೈನಾನ್ಸ್ ಸಿಬ್ಬಂದಿಗಳ ವಿರುದ್ಧ ರೈತ ಸಂಘಟನೆ ಈಗ ತೀವ್ರವಾಗಿ ಆಕ್ರೋಶ ಹೊರಹಾಕ್ತಾ ಇದೆ. ಮನೆ ಸೀಸ್ ಮಾಡಿ ಬೀಗ ಒಡೆದು ಅದಾದ ನಂತರ ರೈತ ಸಂಘಟನೆ ಮನೆಗೆ ನುಗ್ಗಿದೆ. ಅದೇ ರೀತಿಯಾಗಿ ಎಲ್ಲವನಿಗೂ ಕೂಡ ಧೈರ್ಯ ತುಂಬಿ ರೈತರು ಮನೆ ಹಸ್ತಾಂತರ ಮಾಡಿದ್ದಾರೆ.
ರೈತರಿಂದ ಮನೆ ಪ್ರವೇಶ, ಬೀಗ ಒಡೆದು ಮನೆ
ಏ ತಂಗಿ ಬರ್ರಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಧರ್, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಮುಗಿದು ಹೋಯಿತು ಅಂತ ಅಂದುಕೊಳ್ತಾ ಇದ್ವಿ, ಆದರೆ ಮತ್ತೆ ಅನೇಕ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಅತ್ಯಂತ ಹೇಯ ಕೃತ್ಯ, ಅತ್ಯಾಚಾರ ಎಸಗೋದಕ್ಕೆ ಪ್ರಯತ್ನ ಮಾಡಿದಂತಹ ಘಟನೆ ಕೂಡ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ಕೊಡ್ತಾ ಹೋಗೋದಾದ್ರೆ,
ಸಂತೋಷ, ಏನು ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಫ ಮೈಕ್ರೋ ಫೈನಾನ್ಸ್ನ ಕಿರುಕುಳ ಮುಂದುವರೆದಿದೆ ಅಂತ ಹೇಳ್ಬೋದು. ಯಾಕಂದರೆ ರಾಜ್ಯದಲ್ಲಿ ಅತಿ ಹೆಚ್ಚು ಮೈಕ್ರೋ ಫೈನಾನ್ಸ್ ಇರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯಲ್ಲಿ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಚಿಂಚಣಿ ಏನು ಚಿಂಚಲಿ ಪಟ್ಟಣದ ಚಿಂಚಲಿ ಪಟ್ಟಣದಲ್ಲಿ ಒಂದು ಘಟನೆ ನಡೆದಿದೆ. yallavva mang ಅನ್ನುವಂಥ ಏನು ಮಹಿಳೆ ಇದ್ದಾಳೆ, ಆ ಮಹಿಳೆ ಮೂರುವರೆ ಲಕ್ಷ ರೂಪಾಯಿ ಹಣವನ್ನು ಒಂದು ಖಾಸಗಿ ಫೈನಾನ್ಸಲ್ಲಿ, ಚಿಕ್ಕೋಡಿ ಮೂಲದ ಖಾಸಗಿ ಫೈನಾನ್ಸಲ್ಲಿ ಒಂದು ಸಾಲವನ್ನು ಪಡೆದುಕೊಂಡಿರ್ತಾಳೆ. ಯಾವಾಗ ಎಲ್ಲವನ್ನ ಮನೆಯಲ್ಲಿರ್ತಕ್ಕಂಥ ಸೊಸೆಗೆ ಒಂದು ಹೆರಿಗೆ ಆಗುತ್ತೆ, ಆ ಒಂದು ಕಾರಣಕ್ಕಾಗಿ ಏನು ಸಕಾಲಕ್ಕೆ ಸಾಲದ ಕಂತನ್ನು ತಂಬು ತುಂಬೋದಕ್ಕೆ ಎಲ್ಲರಿಗೆ ಸಾಧ್ಯ ಆಗೋದಿಲ್ಲ. ತದನಂತರ ಸಾಲದ ಕಂತುಗಳು ಡ್ಯೂ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬ್ಯಾಂಕ್ನವರು ಈಗ ಅವರ ಮನೆಯನ್ನು ಜಪ್ತಿ ಮಾಡಿದರು. ಮನೆಗೆ ಜಪ್ತಿ ಮಾಡಿ ಬೀಗವನ್ನು ಹಾಕಿ ಜಡಿದು ಹೋಗಿರ್ತಕ್ಕಂಥದ್ದು. ಯಾವಾಗ ಈ ಒಂದು ಘಟನೆ ಸ್ಥಳೀಯ ರೈತರಿಗೆ ಗೊತ್ತಾಗುತ್ತೋ, ರೈತರು ತಕ್ಷಣವೇ ಒಂದು ಎಲ್ಲವನ್ನ ನೆರವಿಗೆ ನಿಲ್ತಾರೆ. ಯಾಕಂದರೆ ಇದೇ ರಾಜ್ಯ ಸರ್ಕಾರ ಒಂದಿಷ್ಟು ಭರವಸೆಯನ್ನು ಕೊಟ್ಟಿತ್ತು. ಏನಂದರೆ ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ನವರು ಸಾಲ ಕಟ್ಟದಿದ್ದರೆ ಕಿರುಕುಳ ಕೊಡಬಾರ್ದು, ಅವ್ರ ಮನೆಗಳನ್ನು ಜಪ್ತಿ ಮಾಡಬಾರ್ದು, ಅವರಿಗೆ ಇನ್ನಷ್ಟು ಕಾಲಾವಕಾಶಗಳನ್ನು ಕೊಡಬೇಕು, ಜೊತೆಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡೋದಕ್ಕೆ ಏನಾದರೂ ಅವಕಾಶ ಇದ್ದರೆ ಅದನ್ನು ಕೂಡ ಮಾಡುವಂಥ ಕೆಲಸವನ್ನು ಪ್ರಮುಖವಾಗಿ ಬ್ಯಾಂಕ್ ಸಿಬ್ಬಂದಿಗಳು ಮಾಡಬೇಕು ಅನ್ನೋಂಥ ಒಂದು ಸೂಚನೆ ಕೂಡ ಸರ್ಕಾರ ಕೊಟ್ಟಿತ್ತು. ಜೊತೆಗೆ ಮೈಕ್ರೋ ಫೈನಾನ್ಸ್ ವಿರುದ್ಧ ಒಂದು ಸುಗ್ರೀವಾಜ್ಞೆ ಅಂತ ಕಠಿಣ ನಿರ್ಧಾರವನ್ನು ಕೂಡ ಸರ್ಕಾರ ತೆಗೆದುಕೊಂಡಿತ್ತು. ಇಷ್ಟೆಲ್ಲ ಆದರೂ ಕೂಡ ಸಂತೋಷ್, ಬೆಳಗಾವಿ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಮುಂದುವರಿತಾ ಇದೆ. ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನಲ್ಲಿ ಈ ಥರ ಮನೆಗೆ ಬೀಗ ಹಾಕಿದಂಥ ಮೂರನೇ ಪ್ರಕರಣ, ಅಂದರೆ ಬೀಗ ಹಾಕಿದಂಥ ಮನೆ ಬೀಗವನ್ನು ಒಡೆದು ರೈತರು ಅವ್ರ ಮನೆ ಒಳಗಡೆ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಮೂರನೇ ಪ್ರಕರಣ ಅಂತ ಹೇಳ್ಬೋದು ಸಂತೋಷ್. ಅಂದರೆ ಸ್ಥಳೀಯವಾಗಿ ರಾಯಬಾಗ್ ತಾಲೂಕಿನಲ್ಲಿರ್ತಕ್ಕಂಥ ರೈತ ಸಂಘಟನೆಗಳು ಈ ರೀತಿ ಪೈಕ್ ಮೈಕ್ರೋ ಫೈನಾನ್ಸ್ ಕಿರುಕುಳ ಯಾರೆಲ್ಲ ಅನುಭವಿಸ್ತಾ ಇದ್ದಾರೋ ಅಂಥವ್ರು ಬೆನ್ನಿಗೆ ಧಾವಿಸ್ತಾ ಇದ್ದಾರೆ. ಆದರೆ ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಏನು ಪ್ರಮುಖವಾಗಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕೂಡ ಮೈಕ್ರೋ ಫೈನಾನ್ಸ್ಗಳಿಗೆ ಒಂದು ಏನು ಪ್ರಮುಖವಾಗಿ ಒಂದು ಎಚ್ಚರಿಕೆಯನ್ನು ಕೊಡಬೇಕು. ಯಾರೆಲ್ಲ ಸಾಲ ಪಡೆದುಕೊಂಡಂಥವರಿಗೆ ಸಾಲ ತುಂಬೋದಕ್ಕಾಗೋದಿಲ್ಲ ಅಂಥವ್ರಿಗೆ ಒಂದಿಷ್ಟು ಕಾಲಾವಕಾಶವನ್ನು ಕೊಡಬೇಕು. ಜೊತೆಗೆ ಒಂದು ವೇಳೆ ಕಾಲ ಒಂದು ವೇಳೆ ಅವ್ರಿಗೆ ಸಾಲ ತುಂಬೋದಕ್ಕೆ ಆಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಈ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಏನು ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅದಕ್ಕೆ ವಿರೋಧ ವ್ಯಕ್ತಪಡಿಸಲ್ಲ. ಆದರೆ ಅವ್ರಿಗೆ ಕಾಲಾವಕಾಶ ಕೊಡದೇನೆ, ಜೊತೆಗೆ ಇವರು ತಿರ್ಗಾ ಹಣವನ್ನು ಕಟ್ಟೋದಕ್ಕೆ ಹೋದ್ರೆ ಹಣವನ್ನು ಕಟ್ಟಿಸಿಕೊಳ್ಳದೇನೆ ಈ ರೀತಿ ಬೀಗ ಜಡ್ದಿದ್ದಾರೆ ಅನ್ನೋಂಥ ಆರೋಪ ಈಗ ಕೇಳಿ ಬರ್ತಾ ಇದೆ.
ಅಂದ್ರೆ ಆದ್ರೆ ಶ್ರೀಧರ್, ಈಗ ಪ್ರಮುಖವಾಗಿ ಕಾಡ್ತಾ ಇರೋ ಪ್ರಶ್ನೆ ಏನಂದ್ರೆ, ಸರ್ಕಾರ ಒಂದೆಡೆ ಆ ಹೊಸ ಕಾನೂನು ಕೂಡ ತರತ್ತೆ, R B I guidelines under ಏನು ಸಾಲ ವಸೂಲಿ ಮಾಡಬೇಕು ಅದನ್ನ ಮಾಡಿ ಅಂತ ನಾವು ಕೂಡ ಹೇಳ್ತೀವಿ, ಅದಕ್ಕೇನು ಯಾರೂ ತಡೆ ಒಡ್ಡೋದಿಲ್ಲ.
ಈ ರೀತಿಯ ಪ್ರಕರಣಗಳು ಮತ್ತೊಮ್ಮೆ ಮರುಕಳಿಸಂತೆ.
ಆದರೆ ಮನೆಗಳಿಗೆ ಬೀಗ ಹಾಕುವಂಥದ್ದು, ಮನೆಗೆ ಅವ್ರನ್ನ ಹೊರಗಟ್ಟುವಂಥದ್ದು ಈ ರೀತಿಯಾಗಿ ನಡೀತಾ ಇದ್ರೂ ಕೂಡ ಒಂದು ಕಠಿಣ ಕಾನೂನು ಜಾರಿಯಾದ ಮೇಲೂ ಕೂಡ ಇದೆಲ್ಲದಕ್ಕೂ ಕಡಿವಾಣ ಹಾಕೋದಕ್ಕೆ ಸರ್ಕಾರ ವಿಫಲವಾಗ್ತಾ ಇದೆಯಾ, ಆಡಳಿತ ವಿಫಲವಾಗ್ತಾ ಇದೆಯಾ, ಹೇಗೆ ಅಂತ?
ಸಂತೋಷ್, ಇಲ್ಲಿ ಒಂದು ಅಂಶ ಏನಂದರೆ ಈ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಇದರ ನಿಯಂತ್ರಣದಲ್ಲಿ ಈ ಬ್ಯಾಂಕ್ಗಳಿಲ್ಲ. ಯಾಕಂದ್ರೆ ಬ್ಯಾಂಕ್ಗಳಿಗೆ ಯಾವುದೇ ಆದಂಥ ಕೋ ಏನು ಕ ಪ್ರಮುಖವಾಗಿ ಸಹಕಾರಿ ರಂಗದ ತಂದೆ ಆದಂಥ ಕಾಯ್ದೆಗಳಿದ್ದಾವೆ, ನಿಯಮಗಳಿದ್ದಾವೆ. ಈ ರೀತಿ ಸಾಲ ಪಡೆದುಕೊಂಡಂಥವರಿಗೆ ಆ ಸಾಲವನ್ನು ಏನು ಈ ಒಂದು ವರ್ಷದ ಅಂತ್ಯದೊಳಗೆ ಮಾರ್ಚ್ ಎಂಡ್ ಒಳಗಡೆ ಅದನ್ನು ಮರು ಮರು ಮರುಪಾವತಿ ಮಾಡುವಂಥದ್ದಾಗಿರ್ಬೋದು, ಅಥವಾ ರಿಕವರಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ರಿಕವರಿ ಮಾಡಿಕೊಳ್ಳುವಂಥ ಪ್ರಯತ್ನಗಳನ್ನು ಮೈಕ್ರೋ ಫೈನಾನ್ಸ್ಗಳು ಮಾಡ್ತಾಯಿದ್ವು. ಅದೇ ಕಾರಣಕ್ಕಾಗಿ ಈ ಮೈಕ್ರೋ ಫೈನಾನ್ಸ್ನ ಕಿರುಕುಳಗಳು ರಾಜ್ಯದಲ್ಲಿ ಕೇಳಿಬರ್ತಿದ್ವು ಆ ಪ್ರಕರಣ. ಆ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಕರಣಗಳು ಕಂಡುಬಂದಿದ್ವು. ಹಾಗಾಗಿ ಈಗ ಈ ರೀತಿ ಮೈಕ್ರೋ ಫೈನಾನ್ಸ್ಗಳು ಹೋಗಿ ಮನೆಗೆ ಬೀಗ ಜಡಿಯುವಂಥ ಕೆಲಸಗಳೇನು ಮಾಡ್ತದೆ, ಇದಕ್ಕೆ ಒಂದು ಕಡಿವಾಣ ಹಾಕುವಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಬೇಕು. ಮತ್ತೊಮ್ಮೆ ಈ ಒಂದು ಮೈಕ್ರೋ ಫೈನಾನ್ಸ್ನ ಏನು ಬ್ಯಾ ಏನಿದ್ದಾರೆ ಅವರೆಲ್ಲರನ್ನು ಕರೆದು ಒಂದು ಸಭೆಯನ್ನು ಮಾಡಬೇಕು. ಲೀಡ್ ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ, ಅವ್ರ ನೇತೃತ್ವದಲ್ಲಿ ಸಭೆ ಮಾಡಿ ಈ ರೀತಿಯ ಏನು ಇತ್ತೀಚಿನ ಎರಡು ಮೂರು ತಿಂಗಳಲ್ಲಿ ಆದಂಥ ಘಟನೆಗಳನ್ನು ಮುಂದಿಟ್ಟುಕೊಂಡು ಆಯಾ ಫೈನಾನ್ಸ್ದವರಿಗೆ ಒಂದು ಜಿಲ್ಲಾಡಳಿತ ಖಡಕ್ಕಾಗಿ ಎಚ್ಚರಿಕೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಈ ರೀತಿ ಹೋಗಿ ದುರ್ವರ್ತನೆ ಏನಾದರೂ ಅವರು ಪ್ರದರ್ಶನ ಮಾಡಿದರೆ ಅಂಥವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವಂಥ ಕೆಲಸವನ್ನು ಕೂಡ ಪ್ರಮುಖ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮಾಡಬೇಕಾಗುತ್ತೆ. ಇನ್ನೊಂದು ಕಡೆ ಬ್ಯಾಂಕ್ ಸಿಬ್ಬಂದಿಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಅವರು ಒಂದು ವೇಳೆ ಸಾಲ ಪಡೆದ ಬಳಿಕ ಅದಕ್ಕೆ ಏನು ಶ್ಯೂರಿಟಿ ಇಟ್ಕೊಂಡಿರ್ತಾರೋ ಅದನ್ನು ಜಪ್ತಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಈ ರೀತಿಯ ಘಟನೆಗಳಾಗಬಾರ್ದು. ಯಾಕಂದರೆ ಮಧ್ಯಮ ಮತ್ತು ಬಡ ವರ್ಗದ ಜನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ಜನರಿಗೆ ಒಂದಿಷ್ಟು ಸಮಯಾವಕಾಶ ಕೊಟ್ಟರೆ ಖಂಡಿತವಾಗಿಯೂ ಅಲ್ಲಿ ಆ ಬ್ಯಾಂಕಿಗೆ ಕಟ್ಟಬೇಕಾದಂಥ ಲೋನನ್ನು ಕಟ್ಟೇ ಕಟ್ತಾರೆ ಅನ್ನೋಂಥ ಏನು ಈ ಹಿಂದೆ ಅನೇಕ ಸ ಏನು ಈ ರೀತಿ ಮೈಕ್ರೋ ಫೈನಾನ್ಸ್ನ ಕಿರುಕುಳದಿಂದ ಒಳಗಾದಂಥವ್ರು ಜನರೇನಿದ್ದಾರೆ, ಈ ಜಿಲ್ಲಾಡಳಿತಕ್ಕೆ ಬಂದು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ, ಸಚಿವರಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ನಮಗೆ ಹೆಚ್ಚಿನ ಕಾಲಾವಕಾಶ ಕೊಡಬೇಕು ಅನ್ನೋಂಥ ಒಂದು ಮನವಿಯನ್ನು ಕೂಡ ಇವರು ಮಾಡ್ಕೊಂಡಿರ್ತಕ್ಕಂಥ ಘಟನೆಗಳು ಕೂಡ ಹಿಂದೆ ಅನೇಕ ಆಗಿದ್ದಾವೆ.
ಓಕೆ,
ಆ ನಿಟ್ಟಿನಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಬೇಕಾಗುತ್ತೆ. ಮತ್ತು ಸರ್ಕಾರ ಕೂಡ ಈ ರೀತಿಯ ಪ್ರಕರಣಗಳು ಸರ್ಕಾರ ಇಷ್ಟೆಲ್ಲ ಖಡಕ್ ಎಚ್ಚರಿಕೆ ಕೊಟ್ಟ ಬಳಿಕ ಯಾರು ಈ ರೀತಿಯ ಪ್ರಕರಣಗಳು ರಾಜ್ಯದಲ್ಲಿ ಎಲ್ಲೆಲ್ಲಿ ಆಗಿದ್ದಾವೋ ಅವೆಲ್ಲವನ್ನು ಕೂಡ ಪತ್ತೆ ಹಚ್ಚಿ ಅವರಿಗೆ ಒಂದು ಏನು ಚಾಟಿ ಬೀಸುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕಾಗುತ್ತೆ. ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.